ಸರ್ ಸಿದ್ದರಾಜ್ ಅವರೇ.
ಸರ್ ನಮಸ್ಕಾರ ಸರ್.
ನಿಮ್ಮ ಹೆಸರು ನಿಮಗೆ ನಮ್ಮ ಜಯರಾಮ್ ಅವ್ರನ್ನ ಪರಿಚಯ ಮಾಡಿಸಿದ್ರಿ.
ಹಾಂ.
ನಿಮ್ಗೆ ಯಾವ ಥರ ತೋಟ ನೋಡಿ ಏನು ಅನಿಸ್ತಾ ಇದೆ?
ಸರ್, ನಾನು ಜಯರಾಮ್ ಅವರು ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ನಮ್ಮ ಕಂಪ್ನಿದು ಹೀಗಿದೆ ಅಂತೇಳಿ ನಮ್ಮ ಪಕ್ಕದ ಅವರು ಸಿಹಳ್ಳಿಲಿ ಶಿವಮಲ್ಲು ಅಂತೇಳಿ ನಮ್ಮ ಒಬ್ಬರು ಉಪಾಧ್ಯಾಯರಿದ್ದಾರೆ.
ಹ್ಞೂ
ಅವರು ಇವ್ರಿಗೆ ಹೇಳಿ ಇವರು ನನ್ನ ನಂಬರ್ ಕೊಟ್ಟಿದ್ದರು.
ಹ್ಞೂ
ಅವ್ರಿಗೊಂದಪ್ಪ ನಾವು ಗೈಡ್ಲೈನ್ಸ್ ಕೊಟ್ಟಿದ್ದೆ, ಬೇರೆ ಯಾವುದೋ ಕಂಪ್ನಿದು ಮಾಡ್ತಾಯಿದ್ದೀನಿ ಅಂತೇಳಿದರು.
ಹ್ಞೂ ಹ್ಞೂ
ನಮ್ಮ ಕಂಪ್ನಿದು ಮಾಡಿ ಒಳ್ಳೆ ರಿಸಲ್ಟ್ ಬರ್ತದೆ ಅಂತೇಳಿ ಫೇಸ್ಬುಕ್ದು ಹೇಳಿ ಮಾಡಿಸಿದ್ದು. ಅದು ನೋಡ್ಬಿಟ್ಟು ಇವ್ರಿಗೆ ಮೆಸೇಜ್ ಮಾಡಿ ಇವರು ನಮ್ಮ ಹತ್ರ ಬಂದಿರು, ನಾನು ಸ್ಪಾಟಿಗೆ ಬಂದಿದ್ದೆ.
ಹ್ಞೂ ಹ್ಞೂ
ನಾ ಬಂದು ನೋಡಿದಾಗ ಎಲ್ಲ ಹಳದಿ ಬಂದ್ಬಿಟ್ಟು ಎಲ್ಲ ಗಿಡ ಚೊಟ್ರು ಬಂದ್ಬಿಟ್ಟು ಅಲ್ಲೊಂದು ಕಡ್ಡಿ ಕಡ್ಡಿ ಥರ ಒಂದೊಂದು ಕಡ್ಡಿ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾನು ಹೇಳಿದೆ, ರ್ಯಾಫಿಡನ್ನು ಬೆಲ್ಲದ ಉನಿ ಹಾಕ್ಬಿಟ್ಟು ರ್ಯಾಫಿಡನ್ನು ಬಾಸು ಇದರಲ್ಲಿ <clears throat> ಹನಿ ನೀರಾವರಿ ಮುಖಾಂತರ ಕೊಟ್ಬಿಡಿ, ಒಂದು ಬಾಸು ರ್ಯಾಫಿಡನ್ನು ಒಂದು ಫ್ರೇ ಕೊಡಿ ಅಂತ. ಅವ್ರು ಹಂಗೆ ನಮ್ಮ ಹತ್ರನೇ ಐಟಮ್ ಇತ್ತು ತಕ್ಕಂದು ಬಿಟ್ಟಿದ್ರು. ಆವಾಗ ಅವ್ರು ಹೇಳೋರು, ಸರ್ ಸಿದ್ದರಾಜವರು ಒಳ್ಳೆ ರಿಸಲ್ಟ್ ಬಂದಿದೆ, ನನಗೆ ಇನ್ನೊಂದು 25,000 ರೂಪಾಯಿಂದು ಸ್ಟಾಕ್ ಬೇಕು, ನಾನು ಬಿಡಬೇಕು. ಅವರು ಆವಾಗ ನಾ ಬಂದು ನೋಡಿದಾಗ 3 ದಿನಕ್ಕೆ ಒಂದಪ್ಪ 30 kg ಸಿಕ್ತಿತ್ತು.
ಹ್ಞೂ.
ಈಗ ದಿನ ತಪ್ಪಿ ದಿನ 150 kg ಹೋಗಿದ್ದಾರೆ. ಹೂವು ನಾ ಬಂದಾಗ ಇಂಥದ್ದೊಂದು ಗೊಂಡೆ ಇರಲಿಲ್ಲ, ಈ ಥರದ್ದೊಂದು ಗೊಂಚಲು ಇರಲಿಲ್ಲ, ಚೆನ್ನಾಗಿ ಗೊತ್ತು. ಈಗ ಅದಕ್ಕೆ 25,000 ರೂಪಾಯಿ ಸ್ಟಾಕ್ ತರಿಸ್ಕೊಂಡಿದ್ದಾರೆ. ಈಗ ಅವರು ಇದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ನಮ್ಮ ಜೊತೆಲಿ ಹೇಳ್ತಾರೆ.
ಓಕೆ, ಧನ್ಯವಾದಗಳು ಸಿದ್ದರಾಜ್ ಅವರೇ.
ಧನ್ಯವಾದಗಳು.